ನಮಸ್ತೆ, ನಾನು ಸವಿವಾಣಿ ಚಾನಲ್ನ ವಾಣಿ. ನಾನಿವತ್ತು ಬೆಣ್ಣೆಯನ್ನು ಕಾಯಿಸಿ ತುಪ್ಪ ಮಾಡಿದ್ದೀನಿ. ಹಾಗೇನೆ ತುಪ್ಪ ಮತ್ತು ರಾಗಿ ಹುರಿಹಿಟ್ಟು ಮಾಡಿದ್ದೀನಿ. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನಿವತ್ತು ನಂದಿನಿ ಬೆಣ್ಣೆ ಅರ್ಧ ಕೆ ಜಿದು ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ನಾನು ಹಾಲಿನ ಕೆನೆ ಎಲ್ಲ ಕೂಡಿಸಿಟ್ಟು ಬೆಣ್ಣೆ ಮಾಡಲ್ಲ. ಕೆನೆ ಎಲ್ಲ ಕೂಡಿಸಿಟ್ಟು ಮಾಡಬೇಕು ಅಂದರೆ ಒಂದು ಹತ್ತು ಹದಿನೈದು ದಿನನಾದರೂ ಹಾಲನ್ನು ಕಾಯಿಸಿ ದಿನ ಕೆನೆ ತೆಗೆದಿಡಬೇಕಾಗತ್ತೆ. ಹತ್ತು ಹದಿನೈದು ದಿನ ಎಲ್ಲ ಸ್ಟೋರ್ ಮಾಡಿ ಇಡೋಕ್ಕೆ ನನಗಿಷ್ಟ ಆಗಲ್ಲ. ಅದರಿಂದ ನಾನು ರೆಡಿ ಬೆಣ್ಣೆನೇ ತಂದುಬಿಟ್ಟು ಕಾಯಿಸಿ ತುಪ್ಪ ಮಾಡ್ತೀನಿ. ನಾನು ಯಾವಾಗಲೂ ನಂದಿನಿ ಬೆಣ್ಣೆನೇ ತೊಗೊಂಬರೋದು. ನಾನು ಒಂದು ದಪ್ಪ ತಳದ ಪಾತ್ರೆ ತೊಗೊಂಡಿದ್ದೀನಿ. ನಾನು ಬೆಣ್ಣೆ ಕಾಯಿಸೋಕ್ಕೆ ಒಂದೆರಡು ವೀಳ್ಯದೆಲೆ ತೊಗೊಂಡಿದ್ದೀನಿ. ಒಂದು ನಾಲ್ಕು ಪೀಸ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ಒಂದು ಅರ್ಧ ಸ್ಪೂನ್ ಹಾಕ್ತಾ ಇದ್ದೀನಿ. ಉಪ್ಪು ಒಂದು ಕಾಲು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕೆ ಜಿ ಬೆಣ್ಣೆನ ಪಾತ್ರೆಗೆ ಹಾಕ್ಕೊಂಡು ಅದನ್ನು ಕಾಯಕ್ಕೆ ಇಡ್ತಾ ಇದ್ದೀನಿ. ಬೆಣ್ಣೆ ಕರಗೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೆಣ್ಣೆ ಕರಗಿಸ್ತೀನಿ. ಸ್ವಲ್ಪ ಕರ್ಗದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಪೂರ್ತಿ ಕರ್ಗದ ಮೇಲೆ ಸಣ್ಣ ಉರಿನಲ್ಲಿ ಇಟ್ಕೊಂಡು ತುಪ್ಪನ ಕಾಯಿಸ್ಬೇಕು. ಮಧ್ಯೆ ಮಧ್ಯೆ ಕಲಿಸ್ತಾ ಇರಬೇಕು. ವೀಳ್ಯದೆಲೆ ಕ್ರಿಸ್ಪಿ ಆಗಿರುತ್ತೆ. ಮತ್ತು ಬೆಣ್ಣೆ ಎಲ್ಲ ಕಾದು ತುಪ್ಪ ನೋಡಿ ಯಾವ ಥರ ಬಂದಿದೆ ಅಂತ ತೆಳುವಾಗಿ ಎಣ್ಣೆ ಥರ ಆಗಿರುತ್ತೆ. ಮನೆಯಲ್ಲಿ ಬೆಣ್ಣೆ ಕರಗಿಸಿ ತುಪ್ಪ ಮಾಡೋದ್ರಿಂದ ಮರಳು ಮರಳಾಗಿರುತ್ತೆ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿರೋ ಅಡುಗೆ ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು, ನಾನು ಉಪಯೋಗಿಸೋ ತುಪ್ಪ ಎಷ್ಟು ಮರಳು ಮರಳಾಗಿರುತ್ತೆ ಮತ್ತು ಕಲ್ಲರು ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿರುವಂಥ ವೀಳ್ಯದೆಲೆ ತೆಗೆದಿಟ್ಟಿದ್ದೀನಿ. ವೀಳ್ಯದೆಲೆ ಹಾಕೋದ್ರಿಂದ ಬೆಣ್ಣೆ ಸರಿಯಾಗಿ ಕಾದಿದೆ ಅಂತ ಗೊತ್ತಾಗುತ್ತೆ. ಸರಿಯಾಗಿ ಕಾಯದೇ ಇದ್ದರೆ ಬೆಣ್ಣೆ ಅಂಶ ಎಲ್ಲ ಹಾಗೆ ಉಳ್ಕೊಂಡು ತುಪ್ಪ ಬೇಗ ಹಾಳಾಗುತ್ತೆ. ತುಂಬ ಕಾಯಿಸಿದ್ರೂ ಸೀದ್ ಹೋದಂಗೆ ಆಗಿ ಟೇಸ್ಟು ಚೆನ್ನಾಗಿರಲ್ಲ. ಈಗ ನೋಡಿ, ತುಪ್ಪ ಪರ್ಫೆಕ್ಟಾಗಿ ಕಾದಿದೆ. ಎಷ್ಟು ಕ್ಲಿಯರಾಗಿ ಎಣ್ಣೆ ಥರ ತೆಳುವಾಗಿ ಇದೆ. ವೀಳ್ಯದೆಲೆ ನೋಡಿ ಈ ಥರ ಕ್ರಿಸ್ಪಿಯಾಗಿ ಆಗಿದೆ. ವೀಳ್ಯದೆಲೆ ಹಾಕೋದ್ರಿಂದ ತುಪ್ಪ ಎಷ್ಟು ಕಾಯಿಸ್ಬೇಕು ಅನ್ನೋದು ಗೊತ್ತಾಗುತ್ತೆ. ತುಪ್ಪ ಕಡಿಮೆ ಕಾದ್ರೂ ಹಸಿ ಹಸಿಯಾಗಿ ಬೇಗ ಬೂಸ್ಟ್ ಬಂದ್ಬಿಡುತ್ತೆ. ಮತ್ತು ಜಾಸ್ತಿ ಕಾದ್ರೂ ಸೀದೋದಂಗೆ ಆಗಿ ಟೇಸ್ಟ್ ಚೆನ್ನಾಗಿರಲ್ಲ. ಈ ವೀಳ್ಯದೆಲೆ ತುಪ್ಪದಲ್ಲಿ ಕರ್ದಿರೋದ್ರಿಂದ ತಿನ್ನೋಕ್ಕೂ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲಿ ಬೆಣ್ಣೆಯಿಂದ ತುಪ್ಪ ಮಾಡೋದ್ರಿಂದ ಕಾಸ್ಟೂ ಕಡಿಮೆ ಆಗುತ್ತೆ. ನೋಡಿ, ಪೂರ್ತಿ ತಣ್ಣಗಾದ್ಮೇಲೆ ನಾನು ಇದನ್ನು ಒಂದು ಬಾಕ್ಸ್ಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ತಿಳಿಯಾಗಿರೋಂಥ ತುಪ್ಪನ ಬಗ್ಗಿಸ್ಕೊಳ್ತಾ ಇದ್ದೀನಿ. ನೋಡಿ, ತುಪ್ಪ ಎಷ್ಟು ಕ್ಲಿಯರ್ ಆಗಿದೆ ಅಂತ. ಈಗ ಸ್ವಲ್ಪ ಪಾತ್ರೆಯಲ್ಲಿ ಗಟ್ಟಿಯಾಗಿರೋಂಥ ತುಪ್ಪ ಉಳ್ಕೊಂಡಿದೆ. ಪಾತ್ರೆನ ಸ್ವಲ್ಪ ಬಿಸಿ ಮಾಡಿದ್ರೆ ಅದೆಲ್ಲ ಕರಗುತ್ತೆ. ತಿಳಿಯಾಗಿರೋಂಥ ತುಪ್ಪನ ಮಾತ್ರ ಡಬ್ಬಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡು ಕೊನೆಯಲ್ಲಿ ಗಟ್ಟಿ ಗಟ್ಟಿ ಇರುತ್ತಲ್ಲ ಅದನ್ನ ಪಾತ್ರೆಯಲ್ಲೇ ಬಿಡ್ತೀನಿ. ತುಪ್ಪ ನೋಡಿ ಈ ಥರ ಆಗಿದೆ. ಒಂದಿನ ಬಿಟ್ಟರೆ ಮಾರನೇ ದಿನ ತಣ್ಣಗಾಗಿ ತುಪ್ಪ ನೋಡಿ ಎಷ್ಟು ಮರಳು ಮರಳಾಗಿ ಎಷ್ಟು ಕಲರ್ ಬಂದಿದೆ. ನಾನು ಇದಕ್ಕೆ ಬೇರೆ ಯಾವುದೇ ಕಲರ್ ಹಾಕಿಲ್ಲ. ಈಗ ನಾನು ಪಾತ್ರೆಗೆ ತಳದಲ್ಲಿ ಉಳ್ಕೊಂಡಿತ್ತಲ್ಲ ಅದಕ್ಕೆ ಒಂದೆರಡು ಕಪ್ಪು ರಾಗಿ ಹಿಟ್ಟು ಹಾಕ್ತಾ ಇದ್ದೀನಿ. ಅರ್ಧ ಕಪ್ಪು ಬೆಲ್ಲ ಹಾಕ್ತಾ ಇದ್ದೀನಿ. ತುರಿದಿಟ್ಕೊಂಡಿರುವಂಥ ಒಣಕೊಬ್ಬರಿ ಸ್ವಲ್ಪ, ಮತ್ತು ಪುಡಿ ಮಾಡಿಟ್ಕೊಂಡಿರುವಂಥ ಏಲಕ್ಕಿ ಒಂದು ಹಾಕ್ತಾ ಇದ್ದೀನಿ. ಸ್ಟವ್ ಮೀಡಿಯಂ ಉರಿನಲ್ಲಿ ಇಟ್ಕೊಂಡು ರಾಗಿ ಹಿಟ್ಟು ಗಮ್ ಅಂತ ಸ್ಮೆಲ್ ಬರೋವರೆಗೂ ಹುರಿಬೇಕು. ರಾಗಿ ಹಿಟ್ಟು ತುಪ್ಪದಲ್ಲಿ ಹುರಿದು ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರ್ಕೊಳ್ಳಿ. ರಾಗಿ ಹುರಿ ಹಿಟ್ಟು ಮಾಡೋದ್ರಿಂದ ಇನ್ನೊಂದು ಬೆನಿಫಿಟ್ ಏನು ಅಂದರೆ, ಪಾತ್ರೆಯಲ್ಲಿ ಅಂಟ್ಕೊಂಡಿರೋ ತುಪ್ಪ ಎಲ್ಲ ರಾಗಿ ಹಿಟ್ಟಿಗೆ ಬರುತ್ತೆ, ಪಾತ್ರೆನೂ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಮತ್ತು ರಾಗಿ ಹುರಿ ಹಿಟ್ಟು ರಾಗಿ ಬಿಸ್ಕೆಟ್ ಥರನೇ ಟೇಸ್ಟ್ ಇರುತ್ತೆ. ಈ ಥರ ತುಪ್ಪ ಕಾಯಿಸೋದು ಮತ್ತು ರಾಗಿ ಹುರಿ ಹಿಟ್ಟು ಮಾಡೋದು ನಾನು ನಮ್ಮಮ್ಮನಿಂದ ಕಲ್ತಿದ್ದು. ನಾವು ಚಿಕ್ಕ ಮಕ್ಕಳಿದ್ದಾಗ ತುಪ್ಪ ಕಾಯಿಸಿದ್ರೆ ಸಾಕು, ರಾಗಿ ಹುರಿಹಿಟ್ಟು ಯಾವಾಗ ಮಾಡ್ತಾರೆ ಅಂತ ಕಾಯ್ತಾ ಇರ್ತಾ ಇದ್ವಿ. ಈಗಲೂ ಅಷ್ಟೇ, ತುಪ್ಪ ಕಾಯಿಸಿದ ತಕ್ಷಣ ರಾಗಿ ಹುರಿಹಿಟ್ಟು ಮಾಡೋದು ಮಾತ್ರ ಮರೆಯಲ್ಲ. ನೀವೊಂದ್ಸಲ ಈ ಥರ ಮನೆಯಲ್ಲಿ ತುಪ್ಪ ಕಾಯಿಸಿ ನೋಡಿ ಮತ್ತು ರಾಗಿ ಹುರಿಹಿಟ್ಟು ಯಾವ ಥರ ಟೇಸ್ಟ್ ಇತ್ತು ಅಂತ ಹೇಳಿ. ನಮಸ್ತೆ.